ಬೆಂಗಳೂರಿನ ಜನ ಹೊಸ ವರ್ಷಾಚರಣೆಯ ಸಂಭ್ರಮದಲ್ಲಿ ನಿನ್ನೆ ಬ್ರಿಗೇಡ್ ರೋಡ್ನಲ್ಲಿ ಪಾರ್ಟಿ ಮೂಡ್ನಲ್ಲಿದ್ದರು. ಹೊಸ ವರ್ಷಾಚರಣೆಗೆ ಆರಂಭವಾಗಿ ಒಂದು ಎಲ್ಲ ರೀತಿಯಾದಂತಹ ಖುಷಿಯ ಸಂಭ್ರಮಾಚರಣೆ ಕೂಡ ಜರುಗಿತು. ಸದ್ಯ ನಾವೀಗ ಬ್ರಿಗೇಡ್ ರೋಡ್ನಲ್ಲಿದ್ದೀವಿ. ಆ ಸಂಭ್ರಮಾಚರಣೆಗೆ ಭದ್ರತೆ ನಿಮಿತ್ತ ಕೆಲವು ಬ್ಯಾರಿಕೇಡ್ಗಳನ್ನ ಹಾಕಿದ್ರು. ಆ ಬ್ಯಾರಿಕೇಡ್ಗಳನ್ನ ಈಗ ತೆಗಿತಾ ಇರುವಂಥದ್ದು ನೀವು ನೋಡ್ತಾ ಇರ್ಬೋದು. ಆ ಬ್ಯಾರಿಕೇಡ್ಗಳನ್ನ ರಿಮೂವ್ ಮಾಡ್ತಾ ಇದ್ದಾರೆ, ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನಿನ್ನೆ ಈ ಒಂದು ಸಂಭ್ರಮಾಚರಣೆಯಲ್ಲಿ ಭದ್ರತೆ ನಿಮಿತ್ತವಾಗಿ ಜನ ಓಡಾಡಲು ಒಂದು ವ್ಯವಸ್ಥೆ ಮಾಡಲಾಗಿತ್ತು. ಎಲ್ಲೂ ಕೂಡ ಭದ್ರತೆ ವೈಫಲ್ಯ ಆಗಬಾರ್ದಂತ ಸಿ ಸಿ ಟಿ ವಿಗಳನ್ನ ಹಾಗೆ ಈ ಥರ ಬ್ಯಾರಿಕೇಡ್ಗಳನ್ನ ಪೊಲೀಸರು ಅಳವಡಿಕೆ ಮಾಡಿ ಮಾಡಿದ್ರು. ನೀವು ನೋಡ್ತಾ ಇರ್ಬೋದು. ಈಗ ಸದ್ಯ ಒಂದು ಬಿ ಬಿ ಎಂ ಪಿ ಅವರು ಕೆಲವು ಕಸಗಳನ್ನ ಕಸ ಆಗಿರಬಹುದು, ಇನ್ನಿತರ ಎಲ್ಲ ರೀತಿಯಾದಂತಹ ಏನು ನಿನ್ನೆ ಏನು ವ್ಯವಸ್ಥೆ ಮಾಡಲಾಗಿತ್ತು ಆ ವ್ಯವಸ್ಥೆಗಳನ್ನೆಲ್ಲ ಈಗ ಅಂದರೆ ಯಥಾಸ್ಥಿತಿಯಾಗಿ ಮತ್ತೆ ಒಂದು ಬ್ರಿಗೇಡ್ ರೋಡ್ಗೆ ಅಂದರೆ ಸಂಚಾರ ವ್ಯವಸ್ಥೆಗೆ ಅನುಕೂಲ ಆಗುವ ರೀತಿಯಾಗಿ ಮತ್ತೆ ಅದನ್ನು ಸರಿಪಡಿಸ್ತಾ ಇರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸದ್ಯ ಈಗ ಬ್ಯಾರಿಕೇಡ್ಗಳನ್ನ ರಿಮೂವ್ ಮಾಡಿ ಅದುಗಳನ್ನ ಅವುಗಳನ್ನ ತೆಗೆದುಕೊಂಡು ಹೋಗ್ತಾ ಇರುವಂಥದ್ದು. ಏನು ಈ ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಹಾಯ್ ಹೇಳುವಂಥದ್ದು, ಇಪ್ಪತ್ನಾಲ್ಕಕ್ಕೆ ಬಾಯ್ ಹೇಳಿ ಇಪ್ಪತ್ತೈದಕ್ಕೆ ಹಾಯ್ ಹೇಳುವಂಥ ಕೆಲಸವನ್ನ ಬೆಂಗಳೂರಿಗರು ಮಾಡಿರುವಂಥದ್ದು. ನಿನ್ನೆ ಹಲವು ರಸ್ತೆಗಳಲ್ಲಿ ಅಂದರೆ ಎಂ ಜಿ ರೋಡ್ ಆಗಿರ್ಬೋದು, ಬ್ರಿಗೇಡ್ ರೋಡ್ ಆಗಿರ್ಬೋದು, ಹಾಗೆ ಕೋರಮಂಗಲ ಆಗಿರ್ಬೋದು, ಎಲ್ಲ ಕಡೆಗಳಲ್ಲಿ ಪಾರ್ಟಿ ಮೂಡ್ನಲ್ಲಿ ಜನ ಹೊಸ ವರ್ಷಾಚರಣೆಯನ್ನು ಆಚರಣೆ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಒಂದು ಬ್ಯಾರಿಕೇಡ್ಗಳನ್ನ ಅಳವಡಿಕೆ ಮಾಡಲಾಗಿತ್ತು. ಭದ್ರತೆಯನ್ನ ನೀಡ ಒಂದು ಭದ್ರತೆಯ ನಿಮಿತ್ತವಾಗಿ ಪೊಲೀಸರು ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿದ್ರು. ಇವತ್ತು ಈ ಒಂದು ಬ್ಯಾರಿಕೇಡ್ಗಳನ್ನ ರಿಮೂವ್ ಮಾಡುವಂತ ಕೆಲಸ ಸದ್ಯ ಈಗ ಬ್ರಿಗೇಡ್ ರೋಡ್ನಲ್ಲಿ ಆಗ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಹರಿಪ್ರಸಾದ್ ಜೊತೆ ಅರವಿಂದ್, republic Kannada, ಬೆಂಗಳೂರು. ಬೆಂಗಳೂರಿನ ಜನ ಹೊಸ ವರ್ಷಾಚರಣೆಯ ಸಂಭ್ರಮದಲ್ಲಿ ನಿನ್ನೆ ಬ್ರಿಗೇಡ್ ರೋಡ್ನಲ್ಲಿ ಪಾರ್ಟಿ ಮೂಡ್ನಲ್ಲಿದ್ದರು. ಹೊಸ ವರ್ಷಾಚರಣೆಗೆ ಆರಂಭವಾಗಿ ಒಂದು ಎಲ್ಲ ರೀತಿಯಾದಂತಹ ಖುಷಿಯ ಸಂಭ್ರಮಾಚರಣೆ ಕೂಡ ಜರುಗಿತು. ಸದ್ಯ ನಾವೀಗ ಬ್ರಿಗೇಡ್ ರೋಡ್ನಲ್ಲಿದ್ದೀವಿ. ಆ ಸಂಭ್ರಮಾಚರಣೆಗೆ ಭದ್ರತೆ ನಿಮಿತ್ತ ಕೆಲವು ಬ್ಯಾರಿಕೇಡ್ಗಳನ್ನ ಹಾಕಿದ್ರು. ಆ ಬ್ಯಾರಿಕೇಡ್ಗಳನ್ನ ಈಗ ತೆಗಿತಾ ಇರುವಂಥದ್ದು ನೀವು ನೋಡ್ತಾ ಇರ್ಬೋದು. ಆ ಬ್ಯಾರಿಕೇಡ್ಗಳನ್ನ ರಿಮೂವ್ ಮಾಡ್ತಾ ಇದ್ದಾರೆ, ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನಿನ್ನೆ ಈ ಒಂದು ಸಂಭ್ರಮಾಚರಣೆಯಲ್ಲಿ ಭದ್ರತೆ ನಿಮಿತ್ತವಾಗಿ ಜನ ಓಡಾಡಲು ಒಂದು ವ್ಯವಸ್ಥೆ ಮಾಡಲಾಗಿತ್ತು. ಎಲ್ಲೂ ಕೂಡ ಭದ್ರತೆ ವೈಫಲ್ಯ ಆಗಬಾರ್ದಂತ ಸಿ ಸಿ ಟಿ ವಿಗಳನ್ನ ಹಾಗೆ ಈ ಥರ ಬ್ಯಾರಿಕೇಡ್ಗಳನ್ನ ಪೊಲೀಸರು ಅಳವಡಿಕೆ ಮಾಡಿ ಮಾಡಿದ್ರು. ನೀವು ನೋಡ್ತಾ ಇರ್ಬೋದು. ಈಗ ಸದ್ಯ ಒಂದು ಬಿ ಬಿ ಎಂ ಪಿ ಅವರು ಕೆಲವು ಕಸಗಳನ್ನ ಕಸ ಆಗಿರಬಹುದು, ಇನ್ನಿತರ ಎಲ್ಲ ರೀತಿಯಾದಂತಹ ಏನು ನಿನ್ನೆ ಏನು ವ್ಯವಸ್ಥೆ ಮಾಡಲಾಗಿತ್ತು ಆ ವ್ಯವಸ್ಥೆಗಳನ್ನೆಲ್ಲ ಈಗ ಅಂದರೆ ಯಥಾಸ್ಥಿತಿಯಾಗಿ ಮತ್ತೆ ಒಂದು ಬ್ರಿಗೇಡ್ ರೋಡ್ಗೆ ಅಂದರೆ ಸಂಚಾರ ವ್ಯವಸ್ಥೆಗೆ ಅನುಕೂಲ ಆಗುವ ರೀತಿಯಾಗಿ ಮತ್ತೆ ಅದನ್ನು ಸರಿಪಡಿಸ್ತಾ ಇರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸದ್ಯ ಈಗ ಬ್ಯಾರಿಕೇಡ್ಗಳನ್ನ ರಿಮೂವ್ ಮಾಡಿ ಅದುಗಳನ್ನ ಅವುಗಳನ್ನ ತೆಗೆದುಕೊಂಡು ಹೋಗ್ತಾ ಇರುವಂಥದ್ದು. ಏನು ಈ ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಹಾಯ್ ಹೇಳುವಂಥದ್ದು, ಇಪ್ಪತ್ನಾಲ್ಕಕ್ಕೆ ಬಾಯ್ ಹೇಳಿ ಇಪ್ಪತ್ತೈದಕ್ಕೆ ಹಾಯ್ ಹೇಳುವಂಥ ಕೆಲಸವನ್ನ ಬೆಂಗಳೂರಿಗರು ಮಾಡಿರುವಂಥದ್ದು. ನಿನ್ನೆ ಹಲವು ರಸ್ತೆಗಳಲ್ಲಿ ಅಂದರೆ ಎಂ ಜಿ ರೋಡ್ ಆಗಿರ್ಬೋದು, ಬ್ರಿಗೇಡ್ ರೋಡ್ ಆಗಿರ್ಬೋದು, ಹಾಗೆ ಕೋರಮಂಗಲ ಆಗಿರ್ಬೋದು, ಎಲ್ಲ ಕಡೆಗಳಲ್ಲಿ ಪಾರ್ಟಿ ಮೂಡ್ನಲ್ಲಿ ಜನ ಹೊಸ ವರ್ಷಾಚರಣೆಯನ್ನು ಆಚರಣೆ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಒಂದು ಬ್ಯಾರಿಕೇಡ್ಗಳನ್ನ ಅಳವಡಿಕೆ ಮಾಡಲಾಗಿತ್ತು. ಭದ್ರತೆಯನ್ನ ನೀಡ ಒಂದು ಭದ್ರತೆಯ ನಿಮಿತ್ತವಾಗಿ ಪೊಲೀಸರು ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿದ್ರು. ಇವತ್ತು ಈ ಒಂದು ಬ್ಯಾರಿಕೇಡ್ಗಳನ್ನ ರಿಮೂವ್ ಮಾಡುವಂತ ಕೆಲಸ ಸದ್ಯ ಈಗ ಬ್ರಿಗೇಡ್ ರೋಡ್ನಲ್ಲಿ ಆಗ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಹರಿಪ್ರಸಾದ್ ಜೊತೆ ಅರವಿಂದ್, republic Kannada, ಬೆಂಗಳೂರು. ಬೆಂಗಳೂರಿನ ಜನ ಹೊಸ ವರ್ಷಾಚರಣೆಯ ಸಂಭ್ರಮದಲ್ಲಿ ನಿನ್ನೆ ಬ್ರಿಗೇಡ್ ರೋಡ್ನಲ್ಲಿ ಪಾರ್ಟಿ ಮೂಡ್ನಲ್ಲಿದ್ದರು. ಹೊಸ ವರ್ಷಾಚರಣೆಗೆ ಆರಂಭವಾಗಿ ಒಂದು ಎಲ್ಲ ರೀತಿಯಾದಂತಹ ಖುಷಿಯ ಸಂಭ್ರಮಾಚರಣೆ ಕೂಡ ಜರುಗಿತು. ಸದ್ಯ ನಾವೀಗ ಬ್ರಿಗೇಡ್ ರೋಡ್ನಲ್ಲಿದ್ದೀವಿ. ಆ ಸಂಭ್ರಮಾಚರಣೆಗೆ ಭದ್ರತೆ ನಿಮಿತ್ತ ಕೆಲವು ಬ್ಯಾರಿಕೇಡ್ಗಳನ್ನ ಹಾಕಿದ್ರು. ಆ ಬ್ಯಾರಿಕೇಡ್ಗಳನ್ನ ಈಗ ತೆಗಿತಾ ಇರುವಂಥದ್ದು ನೀವು ನೋಡ್ತಾ ಇರ್ಬೋದು. ಆ ಬ್ಯಾರಿಕೇಡ್ಗಳನ್ನ ರಿಮೂವ್ ಮಾಡ್ತಾ ಇದ್ದಾರೆ, ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನಿನ್ನೆ ಈ ಒಂದು ಸಂಭ್ರಮಾಚರಣೆಯಲ್ಲಿ ಭದ್ರತೆ ನಿಮಿತ್ತವಾಗಿ ಜನ ಓಡಾಡಲು ಒಂದು ವ್ಯವಸ್ಥೆ ಮಾಡಲಾಗಿತ್ತು. ಎಲ್ಲೂ ಕೂಡ ಭದ್ರತೆ ವೈಫಲ್ಯ ಆಗಬಾರ್ದಂತ ಸಿ ಸಿ ಟಿ ವಿಗಳನ್ನ ಹಾಗೆ ಈ ಥರ ಬ್ಯಾರಿಕೇಡ್ಗಳನ್ನ ಪೊಲೀಸರು ಅಳವಡಿಕೆ ಮಾಡಿ ಮಾಡಿದ್ರು. ನೀವು ನೋಡ್ತಾ ಇರ್ಬೋದು. ಈಗ ಸದ್ಯ ಒಂದು ಬಿ ಬಿ ಎಂ ಪಿ ಅವರು ಕೆಲವು ಕಸಗಳನ್ನ ಕಸ ಆಗಿರಬಹುದು, ಇನ್ನಿತರ ಎಲ್ಲ ರೀತಿಯಾದಂತಹ ಏನು ನಿನ್ನೆ ಏನು ವ್ಯವಸ್ಥೆ ಮಾಡಲಾಗಿತ್ತು ಆ ವ್ಯವಸ್ಥೆಗಳನ್ನೆಲ್ಲ ಈಗ ಅಂದರೆ ಯಥಾಸ್ಥಿತಿಯಾಗಿ ಮತ್ತೆ ಒಂದು ಬ್ರಿಗೇಡ್ ರೋಡ್ಗೆ ಅಂದರೆ ಸಂಚಾರ ವ್ಯವಸ್ಥೆಗೆ ಅನುಕೂಲ ಆಗುವ ರೀತಿಯಾಗಿ ಮತ್ತೆ ಅದನ್ನು ಸರಿಪಡಿಸ್ತಾ ಇರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸದ್ಯ ಈಗ ಬ್ಯಾರಿಕೇಡ್ಗಳನ್ನ ರಿಮೂವ್ ಮಾಡಿ ಅದುಗಳನ್ನ ಅವುಗಳನ್ನ ತೆಗೆದುಕೊಂಡು ಹೋಗ್ತಾ ಇರುವಂಥದ್ದು. ಏನು ಈ ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಹಾಯ್ ಹೇಳುವಂಥದ್ದು, ಇಪ್ಪತ್ನಾಲ್ಕಕ್ಕೆ ಬಾಯ್ ಹೇಳಿ ಇಪ್ಪತ್ತೈದಕ್ಕೆ ಹಾಯ್ ಹೇಳುವಂಥ ಕೆಲಸವನ್ನ ಬೆಂಗಳೂರಿಗರು ಮಾಡಿರುವಂಥದ್ದು. ನಿನ್ನೆ ಹಲವು ರಸ್ತೆಗಳಲ್ಲಿ ಅಂದರೆ ಎಂ ಜಿ ರೋಡ್ ಆಗಿರ್ಬೋದು, ಬ್ರಿಗೇಡ್ ರೋಡ್ ಆಗಿರ್ಬೋದು, ಹಾಗೆ ಕೋರಮಂಗಲ ಆಗಿರ್ಬೋದು, ಎಲ್ಲ ಕಡೆಗಳಲ್ಲಿ ಪಾರ್ಟಿ ಮೂಡ್ನಲ್ಲಿ ಜನ ಹೊಸ ವರ್ಷಾಚರಣೆಯನ್ನು ಆಚರಣೆ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಒಂದು ಬ್ಯಾರಿಕೇಡ್ಗಳನ್ನ ಅಳವಡಿಕೆ ಮಾಡಲಾಗಿತ್ತು. ಭದ್ರತೆಯನ್ನ ನೀಡ ಒಂದು ಭದ್ರತೆಯ ನಿಮಿತ್ತವಾಗಿ ಪೊಲೀಸರು ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿದ್ರು. ಇವತ್ತು ಈ ಒಂದು ಬ್ಯಾರಿಕೇಡ್ಗಳನ್ನ ರಿಮೂವ್ ಮಾಡುವಂತ ಕೆಲಸ ಸದ್ಯ ಈಗ ಬ್ರಿಗೇಡ್ ರೋಡ್ನಲ್ಲಿ ಆಗ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಹರಿಪ್ರಸಾದ್ ಜೊತೆ ಅರವಿಂದ್, republic Kannada, ಬೆಂಗಳೂರು. ಬೆಂಗಳೂರಿನ ಜನ ಹೊಸ ವರ್ಷಾಚರಣೆಯ ಸಂಭ್ರಮದಲ್ಲಿ ನಿನ್ನೆ ಬ್ರಿಗೇಡ್ ರೋಡ್ನಲ್ಲಿ ಪಾರ್ಟಿ ಮೂಡ್ನಲ್ಲಿದ್ದರು. ಹೊಸ ವರ್ಷಾಚರಣೆಗೆ ಆರಂಭವಾಗಿ ಒಂದು ಎಲ್ಲ ರೀತಿಯಾದಂತಹ ಖುಷಿಯ ಸಂಭ್ರಮಾಚರಣೆ ಕೂಡ ಜರುಗಿತು. ಸದ್ಯ ನಾವೀಗ ಬ್ರಿಗೇಡ್ ರೋಡ್ನಲ್ಲಿದ್ದೀವಿ. ಆ ಸಂಭ್ರಮಾಚರಣೆಗೆ ಭದ್ರತೆ ನಿಮಿತ್ತ ಕೆಲವು ಬ್ಯಾರಿಕೇಡ್ಗಳನ್ನ ಹಾಕಿದ್ರು. ಆ ಬ್ಯಾರಿಕೇಡ್ಗಳನ್ನ ಈಗ ತೆಗಿತಾ ಇರುವಂಥದ್ದು ನೀವು ನೋಡ್ತಾ ಇರ್ಬೋದು. ಆ ಬ್ಯಾರಿಕೇಡ್ಗಳನ್ನ ರಿಮೂವ್ ಮಾಡ್ತಾ ಇದ್ದಾರೆ, ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನಿನ್ನೆ ಈ ಒಂದು ಸಂಭ್ರಮಾಚರಣೆಯಲ್ಲಿ ಭದ್ರತೆ ನಿಮಿತ್ತವಾಗಿ ಜನ ಓಡಾಡಲು ಒಂದು ವ್ಯವಸ್ಥೆ ಮಾಡಲಾಗಿತ್ತು. ಎಲ್ಲೂ ಕೂಡ ಭದ್ರತೆ ವೈಫಲ್ಯ ಆಗಬಾರ್ದಂತ ಸಿ ಸಿ ಟಿ ವಿಗಳನ್ನ ಹಾಗೆ ಈ ಥರ ಬ್ಯಾರಿಕೇಡ್ಗಳನ್ನ ಪೊಲೀಸರು ಅಳವಡಿಕೆ ಮಾಡಿ ಮಾಡಿದ್ರು. ನೀವು ನೋಡ್ತಾ ಇರ್ಬೋದು. ಈಗ ಸದ್ಯ ಒಂದು ಬಿ ಬಿ ಎಂ ಪಿ ಅವರು ಕೆಲವು ಕಸಗಳನ್ನ ಕಸ ಆಗಿರಬಹುದು, ಇನ್ನಿತರ ಎಲ್ಲ ರೀತಿಯಾದಂತಹ ಏನು ನಿನ್ನೆ ಏನು ವ್ಯವಸ್ಥೆ ಮಾಡಲಾಗಿತ್ತು ಆ ವ್ಯವಸ್ಥೆಗಳನ್ನೆಲ್ಲ ಈಗ ಅಂದರೆ ಯಥಾಸ್ಥಿತಿಯಾಗಿ ಮತ್ತೆ ಒಂದು ಬ್ರಿಗೇಡ್ ರೋಡ್ಗೆ ಅಂದರೆ ಸಂಚಾರ ವ್ಯವಸ್ಥೆಗೆ ಅನುಕೂಲ ಆಗುವ ರೀತಿಯಾಗಿ ಮತ್ತೆ ಅದನ್ನು ಸರಿಪಡಿಸ್ತಾ ಇರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸದ್ಯ ಈಗ ಬ್ಯಾರಿಕೇಡ್ಗಳನ್ನ ರಿಮೂವ್ ಮಾಡಿ ಅದುಗಳನ್ನ ಅವುಗಳನ್ನ ತೆಗೆದುಕೊಂಡು ಹೋಗ್ತಾ ಇರುವಂಥದ್ದು.
ಏನು ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಂದು ಹಾಯ್ ಹೇಳುವಂಥದ್ದು, ಇಪ್ಪತ್ನಾಲ್ಕಕ್ಕೆ ಬಾಯ್ ಹೇಳಿ ಇಪ್ಪತ್ತೈದಕ್ಕೆ ಹಾಯ್ ಹೇಳುವಂಥ ಕೆಲಸವನ್ನ ಬೆಂಗಳೂರಿಗರು ಮಾಡಿರುವಂಥದ್ದು. ನಿನ್ನೆ ಹಲವು ರಸ್ತೆಗಳಲ್ಲಿ ಅಂದರೆ ಎಂ ಜಿ ರೋಡ್ ಆಗಿರ್ಬೋದು, ಬ್ರಿಗೇಡ್ ರೋಡ್ ಆಗಿರ್ಬೋದು, ಹಾಗೆ ಕೋರಮಂಗಲ ಆಗಿರ್ಬೋದು, ಎಲ್ಲ ಕಡೆಗಳಲ್ಲಿ ಪಾರ್ಟಿ ಮೂಡ್ನಲ್ಲಿ ಜನ ಹೊಸ ವರ್ಷಾಚರಣೆಯನ್ನು ಆಚರಣೆ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಒಂದು ಬ್ಯಾರಿಕೇಡ್ಗಳನ್ನ ಅಳವಡಿಕೆ ಮಾಡಲಾಗಿತ್ತು. ಭದ್ರತೆಯನ್ನ ನೀಡ ಒಂದು ಭದ್ರತೆಯ ನಿಮಿತ್ತವಾಗಿ ಪೊಲೀಸರು ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿದ್ರು. ಇವತ್ತು ಈ ಒಂದು ಬ್ಯಾರಿಕೇಡ್ಗಳನ್ನ ರಿಮೂವ್ ಮಾಡುವಂತ ಕೆಲಸ ಸದ್ಯ ಈಗ ಬ್ರಿಗೇಡ್ ರೋಡ್ನಲ್ಲಿ ಆಗ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಹರಿಪ್ರಸಾದ್ ಜೊತೆ ಅರವಿಂದ್, republic Kannada, ಬೆಂಗಳೂರು. ಬೆಂಗಳೂರಿನ ಜನ ಹೊಸ ವರ್ಷಾಚರಣೆಯ ಸಂಭ್ರಮದಲ್ಲಿ ನಿನ್ನೆ ಬ್ರಿಗೇಡ್ ರೋಡ್ನಲ್ಲಿ ಪಾರ್ಟಿ ಮೂಡ್ನಲ್ಲಿದ್ದರು. ಹೊಸ ವರ್ಷಾಚರಣೆಗೆ ಆರಂಭವಾಗಿ ಒಂದು ಎಲ್ಲ ರೀತಿಯಾದಂತಹ ಖುಷಿಯ ಸಂಭ್ರಮಾಚರಣೆ ಕೂಡ ಜರುಗಿತು. ಸದ್ಯ ನಾವೀಗ ಬ್ರಿಗೇಡ್ ರೋಡ್ನಲ್ಲಿದ್ದೀವಿ. ಆ ಸಂಭ್ರಮಾಚರಣೆಗೆ ಭದ್ರತೆ ನಿಮಿತ್ತ ಕೆಲವು ಬ್ಯಾರಿಕೇಡ್ಗಳನ್ನ ಹಾಕಿದ್ರು. ಆ ಬ್ಯಾರಿಕೇಡ್ಗಳನ್ನ ಈಗ ತೆಗಿತಾ ಇರುವಂಥದ್ದು ನೀವು ನೋಡ್ತಾ ಇರ್ಬೋದು. ಆ ಬ್ಯಾರಿಕೇಡ್ಗಳನ್ನ ರಿಮೂವ್ ಮಾಡ್ತಾ ಇದ್ದಾರೆ, ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನಿನ್ನೆ ಈ ಒಂದು ಸಂಭ್ರಮಾಚರಣೆಯಲ್ಲಿ ಭದ್ರತೆ ನಿಮಿತ್ತವಾಗಿ ಜನ ಓಡಾಡಲು ಒಂದು ವ್ಯವಸ್ಥೆ ಮಾಡಲಾಗಿತ್ತು. ಎಲ್ಲೂ ಕೂಡ ಭದ್ರತೆ ವೈಫಲ್ಯ ಆಗಬಾರ್ದಂತ ಸಿ ಸಿ ಟಿ ವಿಗಳನ್ನ ಹಾಗೆ ಈ ಥರ ಬ್ಯಾರಿಕೇಡ್ಗಳನ್ನ ಪೊಲೀಸರು ಅಳವಡಿಕೆ ಮಾಡಿ ಮಾಡಿದ್ರು. ನೀವು ನೋಡ್ತಾ ಇರ್ಬೋದು. ಈಗ ಸದ್ಯ ಒಂದು ಬಿ ಬಿ ಎಂ ಪಿ ಅವರು ಕೆಲವು ಕಸಗಳನ್ನ ಕಸ ಆಗಿರಬಹುದು, ಇನ್ನಿತರ ಎಲ್ಲ ರೀತಿಯಾದಂತಹ ಏನು ನಿನ್ನೆ ಏನು ವ್ಯವಸ್ಥೆ ಮಾಡಲಾಗಿತ್ತು ಆ ವ್ಯವಸ್ಥೆಗಳನ್ನೆಲ್ಲ ಈಗ ಅಂದರೆ ಯಥಾಸ್ಥಿತಿಯಾಗಿ ಮತ್ತೆ ಒಂದು ಬ್ರಿಗೇಡ್ ರೋಡ್ಗೆ ಅಂದರೆ ಸಂಚಾರ ವ್ಯವಸ್ಥೆಗೆ ಅನುಕೂಲ ಆಗುವ ರೀತಿಯಾಗಿ ಮತ್ತೆ ಅದನ್ನು ಸರಿಪಡಿಸ್ತಾ ಇರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸದ್ಯ ಈಗ ಬ್ಯಾರಿಕೇಡ್ಗಳನ್ನ ರಿಮೂವ್ ಮಾಡಿ ಅದುಗಳನ್ನ ಅವುಗಳನ್ನ ತೆಗೆದುಕೊಂಡು ಹೋಗ್ತಾ ಇರುವಂಥದ್ದು. ಏನು ಈ ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಹಾಯ್ ಹೇಳುವಂಥದ್ದು, ಇಪ್ಪತ್ನಾಲ್ಕಕ್ಕೆ ಬಾಯ್ ಹೇಳಿ ಇಪ್ಪತ್ತೈದಕ್ಕೆ ಹಾಯ್ ಹೇಳುವಂಥ ಕೆಲಸವನ್ನ ಬೆಂಗಳೂರಿಗರು ಮಾಡಿರುವಂಥದ್ದು. ನಿನ್ನೆ ಹಲವು ರಸ್ತೆಗಳಲ್ಲಿ ಅಂದರೆ ಎಂ ಜಿ ರೋಡ್ ಆಗಿರ್ಬೋದು, ಬ್ರಿಗೇಡ್ ರೋಡ್ ಆಗಿರ್ಬೋದು, ಹಾಗೆ ಕೋರಮಂಗಲ ಆಗಿರ್ಬೋದು, ಎಲ್ಲ ಕಡೆಗಳಲ್ಲಿ ಪಾರ್ಟಿ ಮೂಡ್ನಲ್ಲಿ ಜನ ಹೊಸ ವರ್ಷಾಚರಣೆಯನ್ನು ಆಚರಣೆ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಒಂದು ಬ್ಯಾರಿಕೇಡ್ಗಳನ್ನ ಅಳವಡಿಕೆ ಮಾಡಲಾಗಿತ್ತು. ಭದ್ರತೆಯನ್ನ ನೀಡ ಒಂದು ಭದ್ರತೆಯ ನಿಮಿತ್ತವಾಗಿ ಪೊಲೀಸರು ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿದ್ರು. ಇವತ್ತು ಈ ಒಂದು ಬ್ಯಾರಿಕೇಡ್ಗಳನ್ನ ರಿಮೂವ್ ಮಾಡುವಂತ ಕೆಲಸ ಸದ್ಯ ಈಗ ಬ್ರಿಗೇಡ್ ರೋಡ್ನಲ್ಲಿ ಆಗ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಹರಿಪ್ರಸಾದ್ ಜೊತೆ ಅರವಿಂದ್, republic Kannada, ಬೆಂಗಳೂರು.